ಮಾತಿನ ಬರದಲ್ಲಿ ಮಾತು ಕೊಟ್ಟೆ. ಆದರೆ 2 ಲಕ್ಷ ಹಣ ಎಲ್ಲಿಂದ ತರಲಿ? ಹಣ ಲಕ್ಷ್ಮಿ, ಚಂಚಲ ಲಕ್ಷ್ಮಿ. ಸಮಾಜದಲ್ಲಿ ನಿನ್ನ ಘನತೆ ಎಷ್ಟಮ್ಮ? ಹಣವೊಂದನ್ನು ನೋಡುವುದಲ್ಲದೆ ಜನ ಇನ್ನಾವುದನ್ನು ನೋಡಲಾರರು. ಎಲ್ಲರೂ ನಿನ್ನತ್ತ ಕೈ ಚಾಚಿ ನಿಂತಿರುವುದರಿಂದಲೇ ನೀನು ಒಬ್ಬರ ವಶವೂ ಆಗದೆ ಎಲ್ಲೆಡೆಯಲ್ಲೂ ಉರುಳುತ್ತಿರುವುದರಿಂದಲೇ ನಿನಗೆ ಕವಿಯು ಚಂಚಲ ಎಂದು ಕರೆದೆನಮ್ಮ. ಹಣದ ಜನತ್ಕಾರ ಮಾಡಲು ಅಳುವ ಕೂಸು ನಗುತ್ತ ಕೈ ಚಾಚುತ್ತಿದೆ ಈ ದುಡ್ಡಿನೆಡೆಗೆ. ಅಂದಾಗ ನೀನಿಲ್ಲದೆ ಸಮಾಜದಲ್ಲಿ ಸ್ಥಾನವಿಲ್ಲ. ನಿನ್ನಂತವರಿಗೆ ಆರಾಧಿಸುವ ಯಾವ ದೇವತೆಗಳಿಗೂ ಬೆಲೆ ಇಲ್ಲ. ನಿನ್ನ ಪಡೆಯಲು ನನಗೀಗ ತಪಸ್ಸು ಮಾಡುವ ಪ್ರಸಂಗ ಒದಗಿದೆ. ಬೇಡ, 2 ಲಕ್ಷ ಎಲ್ಲಿಂದ ತರಲಿ? ನನ್ನಂತವನಿಗೆ ಯಾರಾದರೂ ಸಾಲ ಕೊಡುವರೇ? ಬೇಡ ಬೇಡ, ಇರುವುದೊಂದು ಮನೆ ಮಾರಿ ಆದರೂ ನನ್ನ ತಂಗಿಯ ಮದುವೆಯನ್ನು ವಿಜೃಂಭಣೆಯಿಂದ ಮಾಡುವೆ. ನನ್ನ ತಾಯಿ ಸತ್ತು ಹೋಗುವ ಮುನ್ನ ನನ್ನಿಂದ ಪಡೆದುಕೊಂಡ ವಚನವನ್ನ ನಾನು ಪಾಲಿಸಲೇಬೇಕು, ಪಾಲಿಸಲೇಬೇಕು.
ಅಣ್ಣ, ಇದನ್ನೇನು ಮಾಡಿದೆ ಅಣ್ಣ? ಆಶ್ರಯ ಕೇಳಲು ಬಂದ ನೀನೇ ನನ್ನ ಮದುವೆಗಾಗಿ ನಿಂತೆಯ? ಬೇಡಣ್ಣ, ಬೇಡ. ಮೊದಲು ನೀನು ನೌಕರಿಯನ್ನ ಹುಡುಕಿಕೋ, ನಂತರ ನನ್ನದಾಗಲಣ್ಣ ಮದುವೆ, ನನ್ನ
ಆಗಲಿ. ಹುಚ್ಚು ಹುಡುಗಿ, ನೀನಿನ್ನೂ ಚಿಕ್ಕವಳು, ಜಗದ ರೀತಿ ಅರಿತುಕೊಳ್ಳುವ ಶಕ್ತಿ ನಿನಗಿಲ್ಲಮ್ಮ. ನಮ್ಮ ತಾಯಿ ಸತ್ತು ಹೋಗುವ ಮುನ್ನ ನನ್ನನ್ನು ಕರೆದು ನನ್ನ ಮಗಳನ್ನು ನಿನ್ನ ಕೈಯಲ್ಲಿ ಕೊಟ್ಟಿರುವೆ, ಅವಳ ಚಿಂತೆ ನಿನ್ನದು ಎಂದು ನನ್ನಿಂದ ವಚನ ತೆಗೆದುಕೊಂಡು ಪ್ರಾಣ ಬಿಟ್ಟಳಮ್ಮ, ಪ್ರಾಣ ಬಿಟ್ಟಳು. ಅವಳಿದ್ದರೆ ನಾನು ಮಾಡುವ ಮದುವೆಯನ್ನು ನೋಡಿ ನನ್ನ ಮಗಳಿಗೆ ತಕ್ಕದಾದುದನ್ನೇ ಮಾಡಿದೀಯ ಎಂದು ನನ್ನ ತಲೆಯ ಮೇಲೆ ವರದ ಹಸ್ತವನ್ನು ಇಟ್ಟು ಆಶೀರ್ವದಿಸಿ ಪ್ರೇಮದಿಂದ ಒಪ್ಪಿಕೊಳ್ಳುತ್ತಿದ್ದಳಮ್ಮ, ಒಪ್ಪಿಕೊಳ್ಳುತ್ತಿದ್ದಳು. ಅದಕ್ಕಾಗಿ ನಮ್ಮ ತಾಯಿಯ ಮನಸ್ಸಿಗೆ ಶಾಂತಿ ನೀಡಬೇಕಾಗಿದೆ ತಂಗಿ, ಶಾಂತಿ ನೀಡಬೇಕಾಗಿದೆ.
ಅಣ್ಣ, 2 ಲಕ್ಷ ಹಣ ಎಲ್ಲಿಂದ ತರುವೆ ಅಣ್ಣ? ಎಲ್ಲಿಂದ ತರುವೆ? ಅಲ್ಲ ಅಣ್ಣ, ಇರುವುದೊಂದು ಮನೆಯನ್ನ ಮಾರಿ ನಿರಾಶ್ರಿತನಾಗುವೆಯಾ? ಬೇಡ ಅಣ್ಣ, ಬೇಡ. ನಾನೆಲ್ಲೋ ಮೊದಲು ನಿನ್ನ ಮದುವೆ ಆಗಲಿ. ನನ್ನ ಅತ್ತಿಗೆ ನೀನು ನಲಿ ನಲಿಯುತ್ತಿರುವುದನ್ನ ಕಣ್ಣಾರೆ ಕಾಣಬೇಕೆನ್ನುವುದೇ ನನ್ನ ಆಸೆ ಅಣ್ಣ.
ಅಳಬೇಡಮ್ಮ, ಅಳಬೇಡ. ಇರುವುದನ್ನು ಮನೆ ಮಾರಿ ಹಣ ತರುವೆ. ಹಣ ಕೊರತೆಯಾದರೆ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಿಯಾದರೂ ನಿನ್ನ ಮದುವೆ ಮಾಡುವೆ. ಈ ನಿನ್ನ ಅಕ್ಷತ ಕಾರ್ಯ ಮುಗಿಯುವರೆಗೂ ಒಂದು ಹನಿ ನೀರು ಸಹ ಮುಟ್ಟುವುದಿಲ್ಲೆಂದು ನಿನ್ನ ಕೊರಳು ಮುಟ್ಟಿ ಹೇಳುವೆ ತಂಗಿ. ತಂಗಿ, ನಾನಿಂದು ಬರುವೆ ತಂಗಿ.
ಅಣ್ಣ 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 ಅಣ್ಣ, ಈ ನಿನ್ನ ತಂಗಿಯ ಕಲ್ಯಾಣಕ್ಕಾಗಿ ಎಲ್ಲವನ್ನು ತ್ಯಾಗ ಮಾಡಲು ಸಿದ್ಧನಾದೆಯ? ಪರಮೇಶ್ವರ, ವರದಕ್ಷಿಣೆ ವರದಕ್ಷಿಣೆ ಎಂಬ ಈ ಭೂತ ಈ ಸಮಾಜದಲ್ಲಿ ನಾಶವಾಗಲೇಬೇಕು. ಮದುವೆಯಾಗುವ ಗಂಡು ಹೆಣ್ಣು ಒಂದಾಗಿ ಬೆನ್ನು ಹತ್ತಿದಾಗ ಚೊಪ್ಪೇರಿ ನಿಂತ ಆ ಭೂತವನ್ನು ಓಡಿಸಲೇಬೇಕು.
ಯಾವ ಭೂತ? ಯಾವ ಭೂತ? ಯಾರು ಭೂತ? ಭೂತ ಪಿಶಾಚಿ ಅಂತ ಯಾರನ್ನು ಬೈತಾ ಇದ್ದೀರಾ?
ನಿನಗಲ್ಲಮ್ಮ,
ಯಾರಿಗೆ? ನೋಡೋಣ, ಮದುವೆಯೊಂದಾಗ್ಲಿ ನೋಡೋಣ. ಭೂತ ಪಿಶಾಚಿಯಿಂದ ಏನಾಗ್ತದೆ ನೋಡುವ. ಭೂತದ ಕೈರುಚಿ ಹೇಗಾಗುವುದನ್ನು ನೋಡುತ್ತೇನೆ. ಇರಲಿ, ಒಳಗಡೆ ಹಾಗೆ.
ಆಗಲಿ.